ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಅನೇಕ ವಿಷಯಗಳ ಬಗ್ಗೆ ಗ್ರೌಂಡ್ ರಿಪೋರ್ಟಿಂಗ್ ನಡೀತಾ ಇದೆ. ಮುಂಬರ್ತಾ ಇರುವಂಥ ವಿಧಾನಸಭೆ ಚುನಾವಣೆ ಆಗಿರಲಿ, ಕೇಂದ್ರ ಲೋಕಸಭೆ ಚುನಾವಣೆಗಳನ್ನಾಗಿರಲಿ ಮತ್ತು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ವಿಷಯಗಳ ಬಗ್ಗೆ ಮತ್ತು ಕ್ಷೇತ್ರದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ಬಂದಿರತಕ್ಕಂಥವ್ರು ಮತ್ತು ನೂತನವಾಗಿ ಕಾಂಗ್ರೆಸ್ ಪಕ್ಷದಿಂದ ಗ್ಯಾರಂಟಿ ಅನುಷ್ಠಾನ ಕಮಿಟಿ ರಚನೆ ಆಗಿರ್ತಕ್ಕಂಥ ತಾಲೂಕು ಅಧ್ಯಕ್ಷರುಗಳಾಗಿರಲಿ, ಜಿಲ್ಲಾ ಅಧ್ಯಕ್ಷರಾಗಿರಲಿ, ಅವ್ರ ಜೊತೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಅನೇಕ ವಿಷಯಗಳ ಬಗ್ಗೆ ಗ್ರೌಂಡ್ ರಿಪೋರ್ಟಿಂಗ್ ಮತ್ತು ತಮ್ಮ ಸಾಮರ್ಥ್ಯದಿಂದ ಜಿಲ್ಲಾ ತಾಲೂಕು ಅಧ್ಯಕ್ಷ ಪಡೆದಿರ್ತಕ್ಕಂಥದ್ದಾಗಿರಲಿ, ತಮ್ಮ ಸಾಮರ್ಥ್ಯದಿಂದ ಪಕ್ಷ ಸಂಘಟನೆಯಲ್ಲಿ 24 ತಾಸನ್ನು ಕೂಡ ಕೆಲಸ ಮಾಡುತ್ತಾ ಇಲ್ಲಿವರೆಗೆ ತಲುಪಿರ್ತಕ್ಕಂಥವ್ರ ಜೊತೆ ಕೂಡ ನಮ್ಮ ಭಾರತ್ ಟೈಮ್ಸ್ ಮೀಡಿಯಾ ತಂಡದಿಂದ ಗ್ರೌಂಡ್ ವರ್ಕನ್ನು ಕೂಡ ನಡೆಸ್ತಾ ಇದ್ದೀವಿ. ವಿಶೇಷವಾಗಿ ಕಾರ್ಯಯಾತ್ರಾ ಅಭಿವೃದ್ಧಿ ಸಂದರ್ಶನ ಮತ್ತು ಕಾರ್ಯಯಾತ್ರಾ ಪಕ್ಷ ಸಂಘಟನೆಯಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿಯ ಜೊತೆ ಕೂಡ ನಾವು ಸಂದರ್ಶನ ಮಾಡ್ತಾ ಇದ್ದೀವಿ. ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ವಿಶೇಷ ವ್ಯಕ್ತಿ ವಿಶೇಷ ಸಂದರ್ಶನ ಕಿತ್ತೂರು ಕರ್ನಾಟಕ ಭಾಗದ ಧಾರವಾಡ ಜಿಲ್ಲೆಯ ಧಾರವಾಡ 71ನೇ ವಿಧಾನಸಭಾ ಕ್ಷೇತ್ರದ ರಾಜ್ಯ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಕಮಿಟಿಯ ತಾಲೂಕಾ ಅಧ್ಯಕ್ಷರವಾಗಿ ಮತ್ತು 71ನೇ ವಿಧಾನಸಭಾ ಕ್ಷೇತ್ರದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ಮುಂದುವರೆದಿರ್ತಕ್ಕಂಥವ್ರ ಜೊತೆ ಇವತ್ತು ಸಂದರ್ಶನದಲ್ಲಿ ಭಾಗಿಯಾಗಿದ್ದಾರೆ. ಅವರು ಮತ್ತಾರೂ ಅಲ್ಲ, ಬಸವರಾಜ್ ಹೆಬ್ಬಳ್ಳಿ ಅಂತ ಹೇಳಿ. ಮತ್ತು ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಅನುಷ್ಠಾನ ಕಮಿಟಿ ಅನ್ನೋದಕ್ಕಿಂತ ಪಕ್ಷನೇ ನನ್ನ ತಾಯಿ, ಪಕ್ಷನೇ ನನ್ನ ಬಂಧು ಬಳಗ ಅನ್ಕೊಂಡು ಮತ್ತೆ ವಿನಯ್ ಕುಲಕರ್ಣಿ ಮತ್ತು ಶಿವಲೀಲಾ ಕುಲಕರ್ಣಿ ಅವ್ರ ಜೊತೆ ಅವರ ಶಾಸಕರು ಇಲ್ಲದಂಥ ಸಂದರ್ಭದಲ್ಲಿ ಕೂಡ ಅನೇಕ ರೀತಿಯಿಂದ ಕೆಲಸ ಮಾಡುತ್ತಾ ಇಲ್ಲಿವರೆಗೆ ತಲುಪಿರತಕ್ಕಂಥ ಬಸವರಾಜ್ ಹೆಬ್ಬಳ್ಳಿ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ವೀಕ್ಷಕರೇ, ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜೊತೆ ಪ್ರಾರಂಭ ಮಾಡ್ಕೊಳ್ಳೋಣ. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಆರೋಗ್ಯ ಹೆಲ್ದಿ ಆಗ್ಯಾರ ಸರ್.
Yes, okay.
ಆರೋಗ್ಯ ಭಾಗ್ಯ.
Thank you sir. ನನ್ನ ಮೊದಲನೇ ಪ್ರಶ್ನೆ ನಿಮ್ಮ ವಯಸ್ಸಿನ ಕಡೆ.
ಹಾಂ ಸರ್.
ಈಗ ಎಷ್ಟು ವಯಸ್ಸಂತ ಕೇಳ್ಬೋದಾ ನಿಮ್ಮನ್ನು?
ಸರ್ 42.
42 ವರ್ಷ.
42.
42 ವರ್ಷದಲ್ಲಿ ತಾವು ಮುಂದೆ ವರಿತಾ ಇದ್ದೀರಿ. ಎಷ್ಟು ವರ್ಷದಿಂದ ಕಾಂಗ್ರೆಸ್ ಪಕ್ಷದ ಸಂಘಟನೆಯಲ್ಲಿ, ಕಾಂಗ್ರೆಸ್ ಪಕ್ಷದಲ್ಲಿ ತೊಡಗಿಸ್ಕೊಂಡಿದ್ದೀರಾ ಸರ್?
ಸರ್, ನಾವು ಸುಮಾರು 18 ವರ್ಷಗಳ ಕಾಲ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊತ ಬಂದಿದ್ದೀವಿ.
18 ವರ್ಷದಿಂದ ಅಂದ್ರೆ ಹತ್ತತ್ರ 22 ವಯಸ್ಸಿನಿಂದ ನೀವು ರಾಜಕಾರಣದಲ್ಲಿ, ಸರಿ, 22 24 ವಯಸ್ಸಿನಿಂದ ತಾವು ರಾಜಕಾರಣದಲ್ಲಿ ತೊಡಗಿಸ್ಕೊಂಡು ಬಂದೆ.
ಹಾಂ ರೀ. ಹಾಂ, 22. ಮೊದಲು ನಮ್ದು ಗ್ರಾಮೀಣ ಭಾಗ ಅಂದ್ರೆ ಸಿಟಿ ಒಳಗೆ ಇದ್ದೀವಿ ರೀ.
ಹ್ಮ್
ಅವಾಗ ನಾವು ಕಾಂಗ್ರೆಸ್ ಮಾಡ್ತಿದ್ವಿ, ಬಟ್ ನಮಗೆ ಇದಿದ್ರಿಕಿಲ್ಲ. ಯಾವಾಗ ವಿನಯ್ ಕುಲಕರ್ಣಿ ಅವ್ರು 2008 ವಾರ್ಡ್ ಪುನರ್ವಿಂಗಡಣೆ ಆದವಲ್ಲ ರೀ, ಕ್ಷೇತ್ರಗಳ ಪುನರ್ವಿಂಗಡಣೆ, ಅವಾಗ ನಾವು ಸಕ್ರಿಯವಾಗಿ ಇನ್ನೂ ಮೊದಲೇಕ ಕಾಂಗ್ರೆಸ್ ಪಕ್ಷದ ಬ್ಯಾನರ್ ಆಗಲಿ, ಪಕ್ಷದ ಧ್ವಜ ಆಗಲಿ ಕಟ್ಕೊತನ ಸಣ್ಣ ಕೆಲಸ ಮಾಡ್ಕೊತ ಬಂದವ್ರಿ ನಾವು.
ಹ್ಮ್ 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 ಅಂದ್ರೆ ಸಣ್ಣವರಾಗಿ ದೊಡ್ಡವರಾದ್ರೆ ದೊಡ್ಡವರಿಂದ ದೊಡ್ಡವರಾಗಲಿಲ್ಲ.
ಹಾಂ, ಸಣ್ಣವರಿಂದ ದೊಡ್ಡವರಾಗಿದ್ರಿ.
Yes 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 yes, okay. ಸರಿ, ತಾವು 18-20 ವರ್ಷದಿಂದ ತಾವೇನು ಪಕ್ಷದಲ್ಲಿ ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಬ್ಯಾನರ್ ಕಟ್ಟುತ್ತಾ ಇಲ್ಲಿವರೆಗೆ ತಾವೇನು ತಲುಪಿದ್ರಲ್ಲ, ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಪಕ್ಷದಲ್ಲಿ ಯಾವುದಾದ್ರೂ ಸ್ಥಾನಮಾನ ನಿಮಗೆ ಸಿಕ್ಕಿರ್ತಕ್ಕಂಥದ್ದು?
ಪಕ್ಷದ ಕಾರ್ಯಕರ್ತನಾಗಿರೋದು ಒಂದು ದೊಡ್ಡ ಸ್ಥಾನಮಾನ ಅಂತ ತಿಳ್ಕೊಂಡವ್ರಿ ನಾನು.
ಕಾರ್ಯಕರ್ತರಾಗಿ ಮುಂದುವರೆದ್ರಿ.
ಮುಂದುವರೆದ್ರಿ.
Yes, okay. ಈಗ ನಾವು ಕೇಳಿರ್ತಕ್ಕಂಥ ಪ್ರಕಾರದಿಂದ ಯಾವುದಾದ್ರೂ ಚುನಾವಣೆಗೆ ಸ್ಪರ್ಧೆ ಮಾಡುವಂಥ ಪ್ರಯತ್ನ ಮಾಡಿದ್ರ?
ನಾವು ಕಾರ್ಪೊರೇಷನ್ ಎಲೆಕ್ಷನ್ದಾಗ ಚುನಾವಣೆ ಪ್ರಯತ್ನ ಮಾಡಿದ್ದೀವಿ. ಅದಕ್ಕೆಲ್ಲ ಇದು ರೂಪುರೇಷನ್ಗಳು ತಯಾರು ಮಾಡ್ಕೊಂಡಿದ್ವಿ. ನಾವು ಪಕ್ಷಕ್ಕಾಗಿ ಒಂದು ಒಳ್ಳೆಯ ವಿಚಾರ ಮಾಡಿ ನಮ್ಮ ನಮ್ಮ ಬೇರೆ ನಿಂತ್ರೆ ಯಾರ್ಯಾದ್ರು ಬರ್ತಾರನ್ನೋ ಒಂದು ಉದ್ದೇಶದ ಸಲುವಾಗಿ ನಾವು ನಿಲ್ಲುವ ಯೋಜನೆಯನ್ನು ಕೈ ಬಿಟ್ವಿ.
ಅಂದ್ರೆ ಮೂರನೇದವ್ರಿಗೆ ಲಾಭ ಆಗೋದು ಬೇಡ.
ಲಾಭ ಆಗಬಾರ್ದು, ನಮಗೆ BJP ಬರಬಾರ್ದು.
ಹಾ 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 ಹಾ
ಅದ್ರ ಸಲುವಾಗಿ ನಾವು ನಮ್ಮ ಏನು ನಿಂದಿರ್ಬೇಕು ಅಂದ್ಕೊಂಡಿದ್ದೀವಿ ಅದನ್ನು ಡ್ರಾಪ್ ಮಾಡಿ ನಮ್ಮ ಸ್ನೇಹಿತ ಇದ್ದ, ಅವ್ನು ಕೊಟ್ಟಕಾರ ಅವನ್ನ ಗೆಲ್ಲಿಸ್ತಿದ್ವಿ, ತೊಗೊಂಬಂದಿರಿ.
ಆರಿಸಿ ತಗೊಂಬಂದ್ರಿ. Yes, okay. ತಾವು ಈಗ ಇನ್ನೊಂದು ವಿಷಯ ಕೇಳಿದ್ವಿ. 71ನೇ ವಿಧಾನಸಭಾ ಕ್ಷೇತ್ರದ ರಾಜ್ಯ ಸರ್ಕಾರದ ಗ್ಯಾರಂಟಿ ಅನುಷ್ಠಾನ ಕಮಿಟಿಯ ತಾಲೂಕಾ ಅಧ್ಯಕ್ಷರಾಗಿ ತಾವು ಮುಂದುವರಿತಾ ಇದ್ದೀರಿ, ನೂತನವಾಗಿ ತಾವು ಆಯ್ಕೆಯಾಗಿರಿ ಅನ್ನುವಂಥ ವಿಷಯವನ್ನು ಕೇಳಿದ್ವಿ. ತಮ್ಮನ್ನು ಆಯ್ಕೆ ಮಾಡಲಿಕ್ಕೆ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರ ಆಪ್ತ ಸಹಾಯಕ ಆಗಿರ್ತಕ್ಕಂಥ ಪ್ರಶಾಂತ್ ಅವರಾಗಿರ್ಲಿ, ಶಿವಲೀಲಾ ಕುಲಕರ್ಣಿ ಅವರಾಗಿರ್ಲಿ, ಇವರೆಲ್ಲರನ್ನು ಕೂಡಿಕೊಂಡು ನಿಮ್ಮ ಹೆಸರನ್ನು ಮೇಲ್ಗಡೆ ಫಾರ್ವರ್ಡ್ ಮಾಡಿ ನಿಮ್ಮ ಹೆಸರನ್ನು ಆಯ್ಕೆ ಮಾಡಿದರು. ಹೇಗೆ ಸರ್ ಆಯ್ಕೆ ಆಗಲಿಕ್ಕೆ ಆ ಗುಣಗಳನ್ನು ನಿಮ್ಮನ್ನು ಯಾವ ರೀತಿ ನೋಡಿದ್ರು ಅವರು?
ಪಕ್ಷ ನಿಷ್ಠ ರೀ.
ಹ್ಮ್
ನಾವು ಎಲ್ಲೇ ಇದ್ದರೂ ಕಾಂಗ್ರೆಸ್ ಪರವಾಗಿರೋರು, ಕಾಂಗ್ರೆಸ್ಸಕ್ಕಾಗಿ ಜೀವ ಕೊಡೋರು.
ಹ್ಮ್ ಹ್ಮ್
ಅಣ್ಣಾರ್ಗಾಗಲಿ, ಅಕ್ಕಾರಾಗಲಿ, ಪ್ರಶಾಂತ್ ಅಣ್ಣಾರಾಗಲಿ, ಪಕ್ಷದ ಕಾರ್ಯಕರ್ತರಾಗಲಿ, ಹಿರಿಯ ಮುಖಂಡರಾಗಲಿ, ಅವ್ರೇನು ಹೇಳ್ತಾರೋ ಅವ್ರ ಪಾಲನೆ ಮಾಡ್ಕೊತ ಹೋಗೋರಿ ನಾವು.
ಹ್ಮ್ ಹ್ಮ್ ಹ್ಮ್
ಪಕ್ಷಕ್ಕೆ ಒಳ್ಳೇದಾಗಬೇಕು, ಪಕ್ಷದಿಂದ ನಾವು, ನಮ್ಮಿಂದ ಪಕ್ಷ ಅಲ್ಲ ಅನ್ನೋ ಒಂದು ಮನೋಭಾವನೆ ಇರುವಂಥ ವ್ಯಕ್ತಿ ನಾನು.
ಹ್ಮ್ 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 ಪಕ್ಷ ಇಂಪಾರ್ಟೆಂಟ್, ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ.
ಪಕ್ಷ ಇಂಪಾರ್ಟೆಂಟ್. ವ್ಯಕ್ತಿ ಇವತ್ತು ಹೊಕ್ಕನ, ನಾಳೆ ಇರ್ತಾನ ಹೊಕ್ಕಾನ, ಬಟ್ ಪಕ್ಷ ಕಾಯಂ ಇರ್ತೈತಿ.
ಸರಿ, ಗ್ಯಾರಂಟಿ ಅನುಷ್ಠಾನ ಕಮಿಟಿಯ ಅಧ್ಯಕ್ಷರಾಗಿ ಇವತ್ತಿಗೆ 4-5 ದಿನ ಆಗಿರ್ಬೋದು ತಾವು ಆಯ್ಕೆಯಾಗಿ.
ಹಾಂ,
ಇದಕ್ಕೆ ಹಿಂದ್ಗಡೆ ಈ ಕಮಿಟಿಯಲ್ಲಿ ತಾವು ಸದಸ್ಯರಾಗಿ ಏನಾದ್ರು ನೋಂದಣಿ ಆಗಿದ್ರ ಅಥವಾ ಸಾಮಾನ್ಯ ಕಾರ್ಯಕರ್ತರಾಗಿ ಉಳಿದಿದ್ರ?
ಸಾಮಾನ್ಯ ಕಾರ್ಯಕರ್ತರಾಗ ಕೆಲಸ ಮಾಡಿದ್ವಿ
ಓಕೆ. ಈಗ ತಾವು ಅಧ್ಯಕ್ಷರಾದಾಗಿಂದ ಯಾವ್ಯಾವ ರೂಪುರೇಷೆಗಳನ್ನು, ಯಾವ್ಯಾವ ಯೋಚನೆ ಧಾರೆಗಳನ್ನು, ಯಾವ್ಯಾವ ವಿಚಾರಧಾರೆಗಳನ್ನು ಅಭಿವೃದ್ಧಿ ಯೋಚನೆ ಮಾಡುತ್ತಾ ಮತ್ತು ಪಕ್ಷ ಸಂಘಟನೆ ತರಲಿಕ್ಕೆ ಯಾವ್ಯಾವ ವಿಷಯಗಳನ್ನು ತಾವು ಕಟ್ಕೊಂಡು ಗ್ಯಾರಂಟಿ ಅನುಷ್ಠಾನ ಕಮಿಟಿಯಲ್ಲಿ ನಿಮ್ಮ ಪಾತ್ರ ಏನು ಸರ್?
ಸರ್. ಈಗ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಬಸ್ಸಿಂದ ಹೆಣ್ಮಕ್ಳಿಗೆ ಬಸ್ ಇದು ಮಾಡೋದಾಗಲಿ, ಯುವ ನಿಧಿ ಏನದಾವಲ್ಲ ರೀ, ಯಾರ್ಯಾರು ತಲುಪಿಲ್ಲ ಬಡ ಜನರಿಗಾಗಿ ಅವನ್ನ ತಲುಪಿಸೋದು ನಮ್ಮ ಗುರಿ.
ಹ್ಮ್ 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 ತಲುಪಿಸಬೇಕಾಗಿದ್ದ ಗುರಿ.
ತಲುಪಿಸಬೇಕು ಗುರಿ. ಮುಂದಿನ 2028 ಎಲೆಕ್ಷನ್ ಆಗಲಿ, ಲೋಕಸಭಾ ಎಲೆಕ್ಷನ್ ಆಗಲಿ, ಕಾಂಗ್ರೆಸ್ನಿಂದ ಇನ್ನೂ ಹೆಚ್ಚಿನ ಸೀಟನ್ನು ಗೆಲ್ಲಿಸಿಕಾರ ಕಾಂಗ್ರೆಸ್ಗೆ ಅಧಿಕಾರ ತರಬೇಕು ಅನ್ನೋದು ನಮ್ಮ ಆಸೆ.
ಎಸ್, ಕಾಂಗ್ರೆಸ್ಗಾಗಿ ದುಡಿಬೇಕನ್ನೋದೇ ನಿಮ್ಮ ಒಂದು ಮೂಲ ಉದ್ದೇಶ.
ನಮ್ಮ ಆಸೆ.
S, okay. ಹಿಂದಿನ ಸಂದರ್ಭದಲ್ಲಿ ತಾವು ಸಾಮಾನ್ಯ ಕಾರ್ಯಕರ್ತರಾಗಿದ್ದಾಗ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ಈಗನ್ ಗೌಡ್ರಾಗಿದ್ದರು. ಈಗನ್ ಗೌಡ್ರ ಜೊತೆ ತಾವು ಯಾವ ರೀತಿ ಕೆಲಸ ಮಾಡಿರಿ? ಬ್ಲಾಕ್ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಳ್ಳಿ ಅವ್ರ ಜೊತೆ ಯಾವ ರೀತಿ ಕೆಲಸ ಮಾಡಿರಿ? ಈಗ ನೀವು ಅಧ್ಯಕ್ಷರಾದ್ಮೇಲೆ ನಿಮಗೆ ಯಾವ ರೀತಿ ಬೆಂಬಲ ಸಿಗ್ತಾ ಇದೆ?
ಇದರಲ್ಲಿ ನಮ್ಮ ಶಾಸಕರು ವಿನಯ್ ಕುಲಕರ್ಣಿ ಆಗಲಿ, ಅವರ ಶಿವಲೀಲಾ ವಿನಯ್ ಕುಲಕರ್ಣಿ ಅವರಾಗಲಿ, ಪ್ರಶಾಂತ್ ಅಣ್ಣಾರಾಗಲಿ, ಅರವಿಂದ್ ಈಗನಗೌಡರಾಗಲಿ, ಈಶ್ವರ್ ಶಿವಳ್ಳಿ ಅವರಾಗಲಿ, ನಮಗೆ ಯಾವಾಗಲೂ ಸಣ್ಣವ ದೊಡ್ಡವ ಅಂತೇನೋ ಭೇದ ಭಾವ ಇಟ್ಕೊಂಡಿಲ್ಲ. ಎಲ್ಲರೂ ಪಕ್ಷಕ್ಕಾಗಿ ದುಡಿತಾನ ಹುಡುಗ, ಒಳ್ಳೆಯವದಾನ ಅಂತ ಹೇಳ್ತಾರೆ. ಈ ಜವಾಬ್ದಾರಿ ಕೊಟ್ಟಾರೆ. ಈ ಜವಾಬ್ದಾರಿಯನ್ನು ಏನಂಗೆ ಹಂಗೈತಲ್ಲ, ಕಾಂಗ್ರೆಸ್ ಕೊಟ್ಟ ಅಧಿಕಾರ ಬರಬೇಕು. ಅಧಿಕಾರಕ್ಕಾಗಿ ಏನು ಮಾಡ್ಬೇಕಲ್ಲ, ಜನರಿಗಾಗಿ, ಜನರಿಗೋಸ್ಕರ, ಜನರಿಗಾಗಿ ಇರುವಂಥ ಪಕ್ಷ ಅಂದ್ರೆ ಕಾಂಗ್ರೆಸ್ ಪಕ್ಷ. ಇದನ್ನು ನಾವು ಒಬ್ಬ ಸಣ್ಣ ಬಡವರು ಬಂದರು ಇದಕ್ಕೆ ಯೋಜನೆ ಯಾಕೆ ಅವ್ರಿಗೆ ಮುಟ್ಟಿಲ್ಲ ಅಂಥೇಳಿ ಅವ್ರಿಗೆ ಮುಟ್ಟಿಸುವಂಥ ಕೆಲಸವನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತೀನಿ.
ಸರಿ, ಓಕೆ. ಈ ಗ್ಯಾರಂಟಿ ಕಮಿಟಿ ಕೆಲಸ ಏನು ಸರ್?
ಸರ್, ಹಳ್ಳಿ ಜನರಿಗೆ ಹಾಗೂ ಸಿಟಿ ಜನರಿಗೆ ಒಂದಿಷ್ಟು ಮಂದಿಗೆ ಇದನ್ನು ಫಾರ್ಮ್ ಹೆಂಗೆ ಹಾಕೋದು, ಏನು ಅಪ್ಲಿಕೇಶನ್ ಹೆಂಗೆ ಇದು ಮಾಡೋದು, ಯಾರನ್ನ ಹಿಡಿದ್ರೆ ಏನಕ್ಕೈತಿ ಕೆಲಸ, ಯಾರ ಕಡೆಯಿಂದನೇ ಇದನ್ನು ಮಾಡಿಸ್ಕೋಬೋದು, ನಾವು ಈ ಯೋಜನೆಯನ್ನು ಹೆಂಗೆ ನಾವು ಪಡ್ಕೋಬೇಕು ಅನ್ನೋದು ಒಂದಿಷ್ಟು ಮಂದಿ ಕೆಲವೊಂದು ಮಂದಿಗೆ ಗೊತ್ತಿಲ್ಲ. ಅದನ್ನು ಐತಲ್ಲ ನಾವು ನಮ್ಮ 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 ಇದ್ರ ಪ್ರಕಾರ ಗ್ಯಾರಂಟಿ ಅಧ್ಯಕ್ಷರು ಏನು ಮಾಡಿದಾರಲ್ಲ, ಆ ಇದ್ರ ಪ್ರಕಾರ ಐತಲ್ಲ ಎಲ್ಲರಿಗೂ ಒಂದು ಆಫೀಸ್ ಮಾಡಿದ್ದಾರೆ. ನೀವು ಹಿಂಗೆ ಅಂತ ಫಾರ್ಮ್ ತುಂಬಿಕೊಡ್ರಿ, ಹಿಂಗೆ ಇದನ್ನು ಮಾಡಿರಿ, ನಿಮ್ದು ಏನೇನು ಡಾಕ್ಯುಮೆಂಟ್ ಅದಾವಲ್ಲ ತಂದು ಕೊಡಿರಿ, ನಿಮಗೆ ಮುಟ್ಸೋ ಜವಾಬ್ದಾರಿ ನಾವು ಮಾಡ್ತೇವೆ ಅಂತೇಳಿ ಭರವಸೆ ಕೊಟ್ಟು 2028ನೇ ಎಲೆಕ್ಷನಿಗೆ ಈಗಿಂದ ನಾವು ತಯಾರಿ ಮಾಡ್ಕೊತ ಹೊಂಟಿದ್ದೀವಿ.
S, okay. ಸರಿ, ಹಿಂದಿನ ಸಂದರ್ಭದಲ್ಲಿ ತಾವು ಸಾಮಾನ್ಯ ಕಾರ್ಯಕರ್ತರಿದ್ದಾಗ ಈ ಗ್ಯಾರಂಟಿ ಕಮಿಟಿ ಏನು ಮಾಡಬಹುದು ಅನ್ನೋ ವಿಷಯಗಳ ಬಗ್ಗೆ ತಾವೇನಾದರೂ ಗೈಡ್ಲೈನ್ಸ್ ತೊಗೊಂಡಿದ್ರಾ ಅಥವಾ ಮುಂಚಿತವಾಗಿ ನಿಮ್ಗೆ ಗೊತ್ತಿತ್ತಾ ಅಥವಾ ಗ್ಯಾರಂಟಿ ಅಧ್ಯಕ್ಷರಾದ್ಮೇಲೆ ನಿಮಗೆ ಮಾಹಿತಿ ಸಂಗ್ರಹಣೆ ಸಿಗ್ತಾ ಸರ್?
ಸರ್, ಇದು ನಮ್ಮ ಏನು ಸನ್ಮಾನ್ಯ DK Shivakumar ಅವರು ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಚುನಾವಣೆ ಪೂರ್ವದಲ್ಲಿ ನಮ್ಮ ಪ್ರಣಾಳಿಕೆನೇ ಇದು ಮಾಡಿದ್ರು. ಆವಾಗಲೇ ಇದ್ರ ಬಗ್ಗೆ ನಾವು ಇದು ಏನು ಯೋಜನೆ ಅದಾವಲ್ಲ, ಜನಪರ ಯೋಜನೆ ಅದಾವ, ಪ್ರತಿ ಮನುಷ್ಯಂಗೂ ತಲುಪ್ತಾವ, ಬಡ ಜನರಿಗೆ ಭಾಳ ಅನುಕೂಲ ಆಕೈತಿ. ನಿರುದ್ಯೋಗಿ ಯುವಕರಾಗಲಿ, ಸಾರಿಗೆ ಒಳಗೆ ಅಡ್ಡಾಡುವಂಥ ಹೆಣ್ಮಕ್ಳಿಗಾಗಲಿ, ಗೃಹಜ್ಯೋತಿ, ಕರೆಂಟ್ ಬಿಲ್, ಒಂದೊಂದು ಮನುಷ್ಯಾಗ ಈಗ ಒಂದು ಏನೂ ಇಲ್ಲ ಅಂತಂದ್ರು 8,000 ರಿಂದ 10,000 ರೂಪಾಯಿ ತಿಂಗಳ ಲಾಭ ಇದಕ್ಕೈತಿ, ಉಳಿತೈತಿ ಮನುಷ್ಯ. ಒಂದು ಬಡ ಮನುಷ್ಯಾಗ ಅಷ್ಟಾದ್ರೆ ಸಾಕ್ರಿ, ಅರ್ಧ ಜೀವನಾನ ಮಾಡ್ಬೋದು ಅವ್ರು. ಇನ್ನು ಅರ್ಧ ಐತಲ್ಲ ಸ್ವಲ್ಪ ದುಡ್ಡು ವ್ಯವಸಾಯ ಅದು ಇದು ಮಾಡ್ರೆ ಹೆಂಗಾದ್ರು ಜೀವನ ಸಾಗಿಸ್ತಾರಂಥೇಳಿ ಆವಾಗ ಮಾಡಿದ್ದೇವೆ.
Yes, okay.
ಅದ್ರ ಜೊತೆಯಲ್ಲಿ ಈಗ ಸರ್ವ ಜನರು ಆರ್ಥಿಕ ಪರಿಸ್ಥಿತಿ ಏನಂದ್ರೆ ಸುಧಾರಿಸ್ಕೊಳ್ಳಾಕ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ತೈತಿ ಬರ್ತೈತಿ ಮುಂದೆ, ಇದರಿಂದ ಜನರ ಒಂದು ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಟ್ಟ ಆಗಲಿ ಅಂಥೇಳಿ ಈ ಯೋಜನೆಗಳನ್ನು ನಾವು ತಂದಿದ್ದೀವಿ.
Yes, okay. ಈ ಯೋಜನೆಯಿಂದ ಎಷ್ಟು ಜನರಿಗೆ ಅನುಕೂಲ ಆಗಿದೆ ಇಲ್ಲಿವರೆಗೆ?
ಸರ್, ಸುಮಾರು ಒಂದು 4 ಕೋಟಿ ಅಥವಾ 5 ಕೋಟಿ ಜನರಿಗೆ ಅನುಕೂಲ ಆಗೈತಿ. ಗೃಹ ಜ್ಯೋತಿ ಆಗಲಿ, ಮತ್ತು ಇದು ಸಾರಿಗೆ ಯೋಜನೆ ಐತಲ್ರಿ, ಶಕ್ತಿ ಯೋಜನೆ ಹಾಗೂ ಮತ್ತು ಯುವ ನಿಧಿ, ಗೃಹಲಕ್ಷ್ಮಿ ಯೋಜನೆ.
ಶಕ್ತಿ ಯೋಜನೆ.
ಇದರಿಂದ ತಿಂಗಳ ತಿಂಗಳ ಐತಲ್ರಿ 55,000 ಕೋಟಿ ಇಯರ್ಲಿ ನಾವು ಇದಕ್ಕಾಗಿನ ಹಣ ಖರ್ಚು ಮಾಡಾಕತ್ತಾರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಹಾಗೂ ಡಿ.ಕೆ. ಶಿವಕುಮಾರ್ ಸಾಹೇಬರು. ಮತ್ತು ಅದ್ರ ಜೊತೆಗೇನೆ ನಮ್ಮ ಈ ಸರ್ಕಾರಿ ನೌಕರರಿಗೆ ಏನು ಯಾವುದೋ ಕುಂದು ಕೊರತೆ ಆಗಲಂಗೆ, ಜನರಿಗೂ ಏನು ಯಾವುದೋ ಕುಂದು ಕೊರತೆ ಆಗಲಂಗೆ ಇಲ್ಲಿವರೆಗೂ ಮೇಂಟೈನ್ ಮಾಡಕತ್ತಾರ ಅಂತಂದ್ರೆ ಅವ್ರು ಗ್ರೇಟ್ ಲೀಡರ್ಸು.
Yes, okay. ಶಾಸಕರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರು ಚುನಾವಣೆಗಿಂತ ಪೂರ್ವಕವಾಗಿ ಅವರು ಜಿಲ್ಲೆಯಿಂದ ಹೊರಗಿದ್ರು. ಚುನಾವಣೆ ನಂತರ ಕ್ಷೇತ್ರಕ್ಕೆ ಬಂದರು. ಕ್ಷೇತ್ರದಿಂದ ಮತ್ತು ಹೊಳ್ಳಿ ಅವರಿಗೆ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಬಂತು. ಅವರು ಇಲ್ಲದಂಥ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ? ಈ ಗ್ಯಾರಂಟಿ ಕಮಿಟಿ ಆಯಿತು, ಮತ್ತು ನಿಮ್ಮ ಶ್ರೀಮತಿ ಶಿವಲೀಲಾ ಕುಲಕರ್ಣಿ ಅವರಾಯಿತು, ಪ್ರಶಾಂತ್ ಅವರಾಯಿತು, ಯಾವ ರೀತಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಸರ್? ಯಾವ ರೀತಿ ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳನ್ನು ಮುಂದೆ ಹೋಗ್ತಾ ಇದ್ದಾರೆ?
ಈಗ ನಮ್ಮ ಶಾಸಕರ ನಮ್ಮ ಕಡೆ ಅದಾರ ಅಂತಂದ್ರೆ ನಮಗೆ ಇಲ್ಲ ಅನ್ನೋದೊಂದು ಕೊರತೆನೇ ಇಲ್ಲ. ಒಂದು ಮಾತು ಹೇಳ್ಬೇಕಂದ್ರೆ ಶಿವಲೀಲಾಕಾರ ಆಗಲಿ, ಅವ್ರ ಮಗಳು ವೈಶಾಲಿ ಕುಲಕರ್ಣಿ ಅವರಾಗಲಿ, ಕ್ಷೇತ್ರದಾಗ ಜಿಂಕೆ ಅಡ್ಡಾಡ್ದಂಗೆ ಅಡ್ಡಾಡ್ತಾರೆ. ಏನನ್ನ ಕೆಲಸ ಅದಾವಲ್ಲ, ಯಾವುದೂ ಕೆಲಸ ಯಾರೋ ಬೇಕಾದವ್ರು ಹೋಗಲಿ ಕೆಲಸ ಮಾಡಿಕೊಡ್ತಾರೆ. ಕ್ಷೇತ್ರದ ಅಭಿವೃದ್ಧಿ ಆಗಲಿ, ಚರಂಡಿ ವ್ಯವಸ್ಥೆ, ಗಟರ ವ್ಯವಸ್ಥೆ ಮತ್ತು ರೋಡು, ಕಾಂಕ್ರೀಟ್ ರೋಡುಗಳು ಏನೇನು ಅದಾವಲ್ಲ, ಯಾವ ಸಮಸ್ಯೆನೂ ಇಲ್ದಂಗೆ ಆಯ್ತಲ್ಲ. ಈಗ ನಾವು ವಿನಯ್ ಕುಲಕರ್ಣಿ ನಮ್ಮ ಕಡೆ ಇಲ್ಲ ಅನ್ನೋ ಮನೋಭಾವನೆ ಯಾರಿಗೂ ಇಲ್ಲ. ಆ ನಮೂನೆ ಒಟ್ಟು ನಮ್ಮ ಆಕಾರ ಐತಲ್ಲ, ಅಭಿವೃದ್ಧಿ ಮಾಡ್ಲಿಕ್ಕತ್ತಾರ.
ಸರಿ, ಓಕೆ. ಬಸವರಾಜ್ ಹೆಬ್ಬಳ್ಳಿ ಅವರು ಮುಂದಿನ ಚುನಾವಣೆಯ ಮುಖದಲ್ಲಿ ಕಾಣಬಹುದಾ?
ಮುಂದೆ ನೋಡೋಣ್ರಿ, ಪಕ್ಷ ಏನು ತೀರ್ಮಾನ ಮಾಡ್ತೈತಲ್ರಿ, ನಮ್ಮ ಸಾಮರ್ಥ್ಯ ಏನೈತೆ ಅಂದ್ರೆ ಪಕ್ಷ ತೀರ್ಮಾನ ಮಾಡಿದಾಗ ಮುಂದಿನ ವಿಚಾರ ನಾವು ಮಾಡ್ತೇವೆ.
ಅದು ಕಾರ್ಪೊರೇಷನ್ ಚುನಾವಣೆ ಆಗಿರಲಿ ಅಥವಾ ಯಾವುದೋ ಚುನಾವಣೆ ಆಗಿರಲಿ.
ಯಾವುದೇ ಚುನಾವಣೆ.
ಆಮೇಲೆ ಮುಂಬರ್ತಾ ಇರುವಂಥ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಏಪ್ರಿಲ್ ಮೇದಲ್ಲಿ ಆಗ್ತಾವೆ ಅನ್ನುವಂಥ ನಿಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಡಿ.ಕೆ.
ಸುದ್ದಿ.
ಶಿವಕುಮಾರ್ ಅವರು ಕೂಡ ಮೊನ್ನೆ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ತಿಳಿಸಿದ್ದಾರೆ. ಈ ಚುನಾವಣೆ, ಈ ಗ್ಯಾರಂಟಿ ಬಲ ಯಾವ ರೀತಿ ಪಕ್ಷಕ್ಕೆ ಸಿಗುತ್ತೆ ಸರ್?
ಈಗ ಗ್ರಾಮ ಪಂಚಾಯತ್ ಮುಂಬರುವ ಮಾರ್ಚ್ ಏಪ್ರಿಲ್ನಲ್ಲಿ ನಡೆಯುವಂಥ ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗಲಿ, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಆಗಲಿ, ಹಾಗೂ ZP ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಲಿ, ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ ಆಗಲಿ, ಈ ಎಲ್ಲ ಎಲೆಕ್ಷನ್ಗಳಲ್ಲಿ ಕಾಂಗ್ರೆಸ್ ಜೈಬೇರಿ ಬಾರಿಸ್ತೈತಿ. ಈಗೇನು ನಾವು ಜನರಿಗೆ ಕೊಟ್ಟೇವಲ್ಲ ಪಂಚ ಗ್ಯಾರಂಟಿಗಳನ್ನು, ಇವು ನಮ್ಮ ನೆಪ ಮಾತ್ರಕ್ಕೆ. ನಾವೇನು ಕೆಲಸ ಮಾಡೇವಿ, ಏನು ಬಿಟ್ಟೇವಿ ಅಂತೇಳಿ ಅವು ನಾವು ಬಂದ್ ಮಾಡ್ರು, ಇವತ್ತ ಬಂದ್ ಮಾಡ್ರು ನಾಳೆ ಗೆಲ್ಲುವಷ್ಟು ಸಾಮರ್ಥ್ಯ ಐತೆ ನಮಗೆ. ನೀವು ಗ್ಯಾರಂಟಿನೂ ಬೇಡ, ನೀವು ಆ ನಮೂನಿ ಕೆಲಸ ಮಾಡಾಕತ್ತೀರಿ, ನಿಮ್ದು ಏನೈತಲ್ಲ ಇದನ್ನ ಕಾಪಿನ ಬೇರೆ ಸರ್ಕಾರದವ್ರು ಮಾಡಾಕತ್ತಾರ. ಆದ್ರೆ ನೀವೇನು ಅನುಷ್ಠಾನಗೊಳಿಸಿರಲ್ಲ, ಇವ್ನ ಯಾರು ನೀವು ಇಷ್ಟು ಕಷ್ಟಪಟ್ಟು ಮಾಡಾಕತ್ತೀರಿ, ಅವ್ರು ಯಾರೂ ಮಾಡುವಲ್ರ. ಈಗ ಒಂದು ತಿಂಗಳು ಕೊಡ್ತಾರೆ, ಆಮೇಲೆ ಅದನ್ನು ಡ್ರಾಪ್ ಮಾಡ್ತಾರೆ. ಹಂಗೆ ಅಂತೇಳಿ ಜನರ ಬಾಯಾಗ ಬರುವಂಥ ಮಾತು ಇವು. 2028ಕ್ಕೆ ಪ್ರಧಾನಮಂತ್ರಿಯಾಗಿ ರಾಹುಲ್ ಗಾಂಧಿ ಅವರು ಅಧಿಕಾರ ಸ್ವೀಕರಿಸ್ತಾರೆ, ಬೇಕಾದ್ರೆ ನೋಡ್ತಾ ಇರಿ. ಒಂದು ನಮ್ಮ ಮೋದಿಯವರಿಗೆ ಒಂದು ಸರ್ಟಿಫಿಕೇಟ್ ತೋರಿಸ್ಕೊಂಡು, ನೀನು ಡಿಗ್ರಿ ಸರ್ಟಿಫಿಕೇಟ್ ಅಂದ್ರೆ ಕೋರ್ಟಿಂದ ಸ್ಟೇ ತರ್ತಾರೆ, ಅದನ್ನ ಯಾರಿಗೂ ತೋರಿಸೋದಿಲ್ಲ ನಾವು ಅಂತೇಳಿ. ಹಾಂ, ಈಗ ನಮ್ಮ ಬೇಕಂದ್ರೆ ರಾಹುಲ್ ಗಾಂಧಿ ಅವ್ರದ್ದು ಏನು ಕೇಂಬ್ರಿಡ್ಜ್ ಒಟ್ಟು ಅವರು ಹಾರ್ವರ್ಡ್ ಯೂನಿವರ್ಸಿಟಿದ ಡಿಗ್ರಿ ಸರ್ಟಿಫಿಕೇಟ್ ಐತಿ, ಬಟ್ ಇವ್ರದ್ದು ಯಾರ್ದಿಲ್ಲ. ಇವ್ರದ್ದೇನು ಭರವಸೆ ಅಂದ್ರೆ ಸುಳ್ಳು ಸುಳ್ಳು ಹೇಳೋದ ಒಂದು ಜೀವನ ಇವ್ರದ್ದು. ಹೀಗಾಗಿ ಮುಂದಿನ ಸತ 2028ಕ್ಕೆ ಎಲ್ಲರೂ ಜನ ತೀರ್ಮಾನ ಮಾಡಿದ್ದಾರೆ, ಇವ್ರನ್ನ ಮನೆ ಕಳಿಸ್ತಾರೆ ಅಂತೇಳಿ ಆಸೆ ಐತಿ.
ಎಸ್, ಇದು ಆಗ್ತದೆ ಅಂತೇಳಿ ನಿಮ್ಮ
ಪಕ್ಕ ರೀ, ಪಕ್ಕ. ಎಷ್ಟಂತ ಈಗ ಸುಳ್ಳನ್ನು ಬೆನ್ನ ಹತ್ತಾರ್ರಿ, ಸತ್ಯಕ್ಕೆ ಬೆಲೆ ಐತೆ ಐತಿ. ಅದೇ ಸತ್ಯನ ರಾಹುಲ್ ಗಾಂಧಿ ಅವರು, ನಮ್ಮ ಸಿದ್ದರಾಮಯ್ಯನವರು, DK Shivakumar ಅವರು ನಿಜ ಹೇಳ್ತಾರೆ. ಸುಳ್ಳು ಅವ್ರಂಗೆ ಹೇಳಿ ಸುಳ್ಳು ಹೇಳಿ ಅಧಿಕಾರ ಮಾಡೋದಿಲ್ಲ. ಹೋದ ಸತ ಅಧಿಕಾರಕ್ಕೆ ಬಂದರೆ ಒಂದು ವರ್ಷ 5 ವರ್ಷದಾಗ 3 ಮಂದಿ CM ಆದ್ರೆ, 5 ಮಂದಿ DCM ಆದ್ರಿ ಇವರು.
ಹೌದು,
ಇವರು ನಮ್ಮ ನಾಯಕತ್ವಕ್ಕೆ ಕೊಕ್ಕೆ ಹಾಕ್ತಾರೆ ಇವ್ರು ಬರೀ.
ಹೌದು ಹೌದು ಹೌದು. ಸರಿ, ಬಸವರಾಜ್ ಹೆಬ್ಬಳ್ಳಿ ಅವ್ರನ್ನ ಗ್ಯಾರಂಟಿ ಅನುಷ್ಠಾನ ಕಮಿಟಿ ಅಧ್ಯಕ್ಷರು ಮಾಡೋದ್ರಿಂದ ಪಕ್ಷ ಸಂಘಟನೆಗೆ ಯುವಕರಲ್ಲಿ ಎಷ್ಟು ಮಂದಹಾಸ ಮೂಡಿಸಿದೆ ಸರ್?
ಈಗ ನಮಗೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅಂತಂದ್ರೆ ಸರ್ವಸಾಮಾನ್ಯ ಕಾರ್ಯಕರ್ತನಿಗೂ ಕಾಂಗ್ರೆಸ್ನಲ್ಲಿ ಅವಕಾಶ ಇದೆ. ಸಮಯಾವಕಾಶ ಬೇಕಾಕತ್ತೆ ಎಲ್ಲರಿಗೂ. ಒಂದು ಏನೋ ಒಂದು ಒಬ್ಬರಿಂದ ಒಬ್ಬರ ಯುವಕರೈತಲ್ಲ, ನನಗೆ ಮಾಡಿಲ್ಲ ನನಗೆ ಮಾಡಿಲ್ಲ ಅಂತ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ನಿಮಗೂ ಒಂದು ಅವಕಾಶ ದೇವ್ರು ಕೊಟ್ಟ ಕೊಡ್ತಾನೆ. ಪಕ್ಷ ಐತಲ್ಲ, ಹುಡುಕಿಕಾರ ನಿಮಗೇನು ಸ್ಥಾನಮಾನ ಯೋಗ್ಯ ಇರ್ತತಲ್ಲ ಅದನ್ನು ಮಾಡ್ತಾರೆ. DK Shivakumar ಅವ್ರು ಸಾಹೇಬರು ಹೇಳಿದ್ದಾರೆ, ಪಕ್ಷ ನಿಮ್ಮನ್ನು ಕೈ ಬಿಡೋದಿಲ್ಲ, ನೀವು ಪಕ್ಷಕ್ಕೆ ದ್ರೋಹ ಮಾಡಬೇಡ್ರಿ. ನಿಮಗೆ ಸಮಯಾವಕಾಶ ಬಂದಾಗ ಒಂದು ಒಳ್ಳೆಯ ಅವಕಾಶವನ್ನು ಪಕ್ಷ ಕೊಡ್ತೈತಿ. ಎಲ್ಲರೂ ಯುವಕರೈತಲ್ಲ, ಕಾಂಗ್ರೆಸ್ಗೆ ಬೆಂಬಲ ಮಾಡಿರಿ, ನಿಮ್ಗೆ ಒಳ್ಳೇದಾಗತ್ತೆ.
Yes sir, thank you. ಕೊನೆಯದಾಗಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಏನು ತಾವು ಯಾವುದೋ ಒಂದು ಕೆಲಸದ ಮೇಲೆ ಹಳ್ಳಿ ಒಳಗಿದ್ರಿ, ಪ್ರಚಾರ ಯಾವುದೋ ಒಂದು ಕೆಲಸ ನಿಮಿತ್ತ ಹೊರಗಡಿದ್ರಿ,
ಆಧಾರ್ ಕಾರ್ಡ್ ಮಾಡ್ತಾ ಇದ್ದೀವಿ.
ಆ ಸಂದರ್ಭದಲ್ಲಿ ಕೂಡ ನಮಗೆ ನನ್ನ ಬಂದೇವೆ ತಕ್ಷಣ ನಮ್ಮ ಕರೆತ ಸಂದರ್ಶನವನ್ನು ಕೂಡ ನೀಡಿದ್ರಿ, ತುಂಬ ಧನ್ಯವಾದಗಳು. ನನ್ನ ಕೊನೆ ಪ್ರಶ್ನೆ, ಕೊನೆಯದಾಗಿ 71ನೇ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಂದು ಎಲ್ಲ ಮತದಾರರಿಗೆ ಮತ್ತು ನಿಮ್ಮ ಗ್ಯಾರಂಟಿ ಅನುಷ್ಠಾನ ಕಮಿಟಿಯ ಅಧ್ಯಕ್ಷ ಮಾಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಕೂಡ ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಸರ್?
ನಿಮ್ಮ ಸೇವೆ ಮಾಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಕೊಟ್ಟೈತಿ. ಇದನ್ನು ನಾನು ಸಮರ್ಥ ರೀತಿಯಲ್ಲಿ ನಿಮ್ಮ ಅವಕಾಶವನ್ನು ಮಾಡ್ತೇನೆ. ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದಗಳು. ಹಾಗೂ ನಮ್ಮ ನಾಯಕರಾದ ವಿನಯ್ ಕುಲಕರ್ಣಿ ಅವರು, ಶಿವಲೀಲಕ್ಕ ಅವರು, ಪ್ರಶಾಂತ್ ಅಣ್ಣವರು, ಏನು ಸರ್ವ ಸದಸ್ಯರು ಹಾಗೂ ಪಕ್ಷದ ಸಾಮಾನ್ಯ ಕರ್ತನು ಕೂಡ ನಮ್ಮ ಹೆಸರು ಹೇಳ್ತಾರೆ, ಅವ್ರಿಗೆ ಮಾಡಿರಿ, ಚಲೋ ಅದಾರ, ಎಲ್ಲರ ಜೋಡಿ ಅವಿನಾಮ ಸಂಬಂಧ ಇಟ್ಕೊಂಡ್ರೆ ಅಂಥೇಳಿ ಎಲ್ಲ ಬೆಂಬಲ ಕೊಟ್ಟಿದ್ದಕ್ಕೆ ನಿಮಗೆ ಧನ್ಯವಾದಗಳು.
Thank you, ತುಂಬ ಧನ್ಯವಾದಗಳು ಬಸವರಾಜ್ ಹೆಬ್ಬಳ್ಳಿ ಅವರೇ. ಇಷ್ಟೊತ್ತಿನವರೆಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ಕಾರ್ಯಾತ್ರ ಅಭಿವೃದ್ಧಿ ಸಂದರ್ಶನದಲ್ಲಿ ಭಾಗಿಯಾಗಿದ್ದಕ್ಕೆ, ನಿಮ್ಮ ಸಂಘಟನೆ ಮುಗಿಸ್ಕೊಂಡ ತಕ್ಷಣವೇ ನೀವು ನಮ್ಮನ್ನು ಕರೆದು ಸಂದರ್ಶನ ಕೊಡ್ತಾ ಇದ್ದೀರಿ. ನೀವು ತಾಲೂಕಾ ಗ್ಯಾರಂಟಿ ಅನುಷ್ಠಾನ ಕಮಿಟಿಯ ಅಧ್ಯಕ್ಷರಾಗಿದ್ದಕ್ಕಿಂತಲ್ಲ, ಸಾಮಾನ್ಯ ಕಾರ್ಯಕರ್ತನಾಗಿ ತಾವೇನು ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ರಿ. ಆ ಭಗವಂತ ಆದಷ್ಟು ಬೇಗ ನಿಮ್ಮ ಸೇವೆಗೆ ನಿಮಗೆ ಆದಷ್ಟು ಬೇಗ ಅವಕಾಶ ಕೊಡಲಿ. ಇನ್ನಷ್ಟು ರೀತಿಯಿಂದ ನೀವು ಪಕ್ಷದಲ್ಲಿ ತೊಡಗಿಸ್ಕೊಳ್ಳಿಕ್ಕೆ, ಪಕ್ಷದಲ್ಲಿ ಇನ್ನಷ್ಟು ರೀತಿಯಿಂದ ಕೆಲಸ ಮಾಡಲಿಕ್ಕೆ ಆ ಭಗವಂತ ನಿಮ್ಮನ್ನು ಯಶಸ್ಸನ್ನು ಕೊಡಲಿ ಅಂತ ಹೇಳ್ತಾ ಸಂದರ್ಶನ ಮುಗಿಸ್ತಾ ಇದೆ. ನಮಸ್ತೆ, ಜೈ ಹಿಂದ್, thank you sir.